ನಮ್ಮ ಪ್ರಶ್ನೆ ಏನಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗೀತು. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಪಡ್ಕೊಂಡಿದ್ದೆಷ್ಟು, ಕಳ್ಕೊಂಡಿದ್ದೆಷ್ಟು ನಿಮ್ಮ ಲೈಫಲ್ಲಿ?
ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೇ ನಾನು ಕೆಲಸಕ್ಕೆ ಜಾಯ್ನ್ ಆಗಿದ್ದೇನೆ ಟಾಟಾ ಕ್ಯಾಪಿಟಲ್, ಅದು ಒಂದು ಖುಷಿ.
ಕಳ್ಕೊಂಡಿದ್ದು ಹೆಚ್ಚಿಗೆ ಅನ್ನೋದಕ್ಕಿಂತ ಕಲ್ತಿದ್ದು ಜಾಸ್ತಿ.
ಸರ್, ಆಟೋ ಮಾರಿ ಕಾರ್ ತಗೋಬೇಕಂತ ಇದ್ದೀನಿ ಸರ್.
ಪ್ರಮೋಷನ್ ಆಗ್ಬೇಕಂತ ನೆಕ್ಸ್ಟ್ ಗುರಿ, ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೇಕು.
ನಂದು ಇಷ್ಟು ವರ್ಷದ ಜರ್ನಿನಲ್ಲಿ ತುಂಬ ಫೇಲ್ಯೂರ್ ಆಗಿದ್ದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ.
ಒಂದು ಹುಡುಗಿ ಇಷ್ಟಪಡಬೇಕಾದ್ರೆ ಒಂದು ಹುಡುಗಿ ಕೈ ಕೊಟ್ಟೋದ್ಲು.
ಯಾವ್ದಾರ ಗೌರ್ಮೆಂಟ್ ಜಾಬ್ ಮಾಡ್ಕೋಬೇಕು.
ಲವ್ ಮಾಡಿ ಈಗ ನೋವು ಪಡ್ತಿದ್ದೀನಿ.
ದುಡ್ಲಿದ್ದ ಹಿಡಿದು ಎಲ್ಲ ಕಳ್ಕೊಂಡ್ಬಿಟ್ಟಿವಿ.
ಸಾವಿರದ ಇಪ್ಪತ್ನಾಲ್ಕರಲ್ಲಿ ನನಗೆ ನಮ್ಮ ಅಣ್ಣನ ಮಗಳು ಹುಟ್ಟಿದಾಳೆ, ಅವಳೇ ನನ್ನ ತಾಯಿ, ಅದಕ್ಕೆ ಜನನಿ ಅಂತ ಹೆಸರಿಟ್ಟಿದ್ದೀನಿ. ಅದೇ ತುಂಬ ಖುಷಿ ಪಡ್ತಿದೆ ಅಷ್ಟೇ, ಇನ್ನೇನಿಲ್ಲ.
ಫ್ರೆಂಡ್ಸಿಗೆ ಕಳ್ಕೊಂಡಿದ್ದೀನಿ, ಸ್ವಲ್ಪ ಹಂಗೆ ಡಿಪ್ರೆಷನ್ ಆಗಿದೆ.
ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವು ಟ್ರಿಪ್ಪು ಆ ಥರ ಎಲ್ಲ ನಾವು ಭಾಳ
ಕಳ್ಕೊಂಡಿಲ್ಲ, ಭಾಳ ಕಳ್ಕೊಂಡಿದ್ದೀನಿ ದುಡ್ಡು, ಭಾಳ ಲಾಸ್ ಆಗಿದ್ದೀನಿ, ಭಾಳ ಬೇಜಾನ್ ಕಷ್ಟಪಡ್ತಾನೆ. ಅಂದ್ರೆ ಸುಖ ಇಲ್ಲ, ಸಂತೋಷ ಇಲ್ಲ.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡಿರ್ತೀನಿ. ನಗ್ತಾ ಇರಿ, ನಗಿಸ್ತಾ ಇರಿ, ಯಾವಾಗಲೂ ಖುಷಿಯಾಗಿರಿ. ಅಂಡ್ ಮೊದಲನೇದಾಗಿ ನಿಮಗೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಪಾಸಿಟಿವ್ ಆಗಿ ಒಪಿನಿಯನ್ ಇಟ್ಕೊಂಡ್ಬಿಟ್ಟು ಹೆಜ್ಜೆ ಇಡಿ. ಅಂಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೆಂಗಿತ್ತು, ಏನಿತ್ತು ನಿಮ್ಮ ಲೈಫು, ಬಟ್ ಅದನ್ನ ಮರೆದ್ಬಿಟ್ಟು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಪಾಸಿಟಿವ್ ಒಪಿನಿಯನ್ ಹೆಜ್ಜೆ ಇಡಿ, ಖಂಡಿತ ಒಳ್ಳೇದು ಹಾಗೆ ಆಗುತ್ತೆ. ಸೊ ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಮುಗೀತು, ಬಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಷ್ಟೋ ಜನರ ಜೀವನದಲ್ಲಿ ಬೆಳಕಾಗಿದೆ, ಬಟ್ ಎಷ್ಟೋ ಜೀ ಜನರ ಜೀವನದಲ್ಲಿ ಕತ್ಲಾಗಿದೆ. ಸೊ ನಾವಿವತ್ತು ಕೇಳಕ್ ಹೊರಟಿರೋದು ಇದೇ ಪಾಯಿಂಟ್, ಎಷ್ಟು ಜನರ ಜೀವನದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬೆಳಕಾಗಿತ್ತು, ಹಾಗೆ ಎಷ್ಟು ಜನರ ಜೀವನದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕತ್ಲಾಗಿತ್ತು ಕೇಳ್ಕೊಂಡಾರ. ನಮ್ಮ ಪ್ರಶ್ನೆ ಎಷ್ಟೇ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಎಷ್ಟು ಕಳ್ಕೊಂಡ್ರಿ ಮತ್ತೆ ಎಷ್ಟು ಪಡ್ಕೊಂಡ್ರಿ ಅಂದ್ಬಿಟ್ಟು ಬನ್ನಿ ಕೇಳ್ಕೊಂಬರೋಣ public ಹತ್ರ. ಸರ್, ನಿಮ್ಮ ಹೆಸರು?
ಪ್ರಶಾಂತ್ ಅಂತ.
ಮೊದಲನೇದಾಗಿ ನಿಮಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
Thank you.
And ನಮ್ಮ ಪ್ರಶ್ನೆ ಏನಪ್ಪಾ ಅಂದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಮುಗೀತು. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಎಷ್ಟು ಪಡ್ಕೊಂಡ್ರಿ ಮತ್ತೆ ಎಷ್ಟು ಕಳ್ಕೊಂಡ್ರಿ?
ಭಾಳ ನೋವು ಕಳ್ ಭಾಳ ನೋವು ಪಟ್ಟಿದ್ದೀನಿ, ಭಾಳ ಕಳ್ಕೊಂಡಿದ್ದೀನಿ.
ಅಂದ್ರೆ ಯಾವ ತರ ಅಂತ ಹೇಳಿದ್ರ?
ಹೆಂಗೆ ಅಂದರೆ, ವರ್ಷ ಕ ಚೇಂಜ್ ಆಗ್ತದೆ. ಹಾಂ, ಅತ್ತಾಗಿಂದ ಲವ್ ಮಾಡ್ತೀನಿ, ಲವ್ ಮಾಡಿದ್ದೀನಿ, ಲವ್ ಮಾಡಿ ಈಗ ನೋವು ಪಡ್ತಿದ್ದೀನಿ. ಒಂತಾಗಿಂದ ಅತ್ತಾಗಿಂದ ನಾವು ನಾವು ಸರಿ ಇದ್ರೂ ಅವ್ರು ಸರಿಗಿರಲ್ಲ, ಅವ್ರು ಸರಿ ಇದ್ರೆ ನಾವು ಸರಿಗಿರಲ್ಲ, ಹಂಗೆ.
ನೀವೀಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಲವ್ ಅನ್ನ ಕಳ್ಕೊಂಡಿದ್ದೀರಾ, ಅಂಡ್ ಪಡ್ಕೊಂಡಿರೋದು
ಏನು ಪಡ್ಕೊಂಡಿಲ್ಲ, ಕಳ್ಕೊಂಡಿದ್ದೀನಿ.
ಸೊ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ? ಯಾವ ಒಂದು ಗುರಿ ಇದೆ ನಿಮ್ದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ?
ಏನಿಲ್ಲ, ದುಡಿಬೇಕು, ಮುಂದೆ ಬರಬೇಕು, ಅದೇ ಒಂದೇ ಛಲ. ನನ್ನ ತಾಯಿ ತಂದೆನ ಸುಖವಾಗಿ ನೋಡ್ಕೊಳಕು, ತಾಯಿ ತಂದೆನ ಬೆಳೆಸ್ಬೇಕು.
And all the best bro. ನಿಮಗೆ ಹೊಸ ವರ್ಷ ಹೊಸ ವರ್ಷವನ್ನು ತಂದಿಲ್ಲ ಅಂತ ಕೇಳ್ಕೊಂತ ಇದ್ದೀನಿ. Thank you. ನಿಮ್ಮ ಹೆಸರು?
ಆಶಾ ಗಜಪತಿ.
ಏನು ಕೆಲಸ ಮಾಡ್ಕೊಂಡಿದ್ದೀರಾ?
ವೆಲ್ನೆಸ್ ಕೋಚ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
Good work madam. ಮೊದಲನೇದಾಗಿ ನಿಮಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
Thank you sir. ಮತ್ತು wish you the same, wish you happy new year also.
Thank you so much. And ಇವಾಗ ನಮ್ಮ ಪ್ರಶ್ನೆ ಏನಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗೀತು. ಓಕೆ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಎಷ್ಟು ಪಡ್ಕೊಂಡ್ರಿ ಮತ್ತೆ ಎಷ್ಟು ಕಳ್ಕೊಂಡ್ರಿ ನಿಮ್ಮ ಲೈಫಲ್ಲಿ?
ಒಳ್ಳೆ ಕ್ವಶನೇ ಸರ್. ಆ್ಯಕ್ಚುಲಿ ಒಂದು ರಿಯಲ್ ಆಗಿ ನಮ್ಮ ಲೈಫ್ ಬಗ್ಗೆ ಅರ್ಥ ಆಗಿದ್ದು ಇಯರ್ ಅದು ಟ್ವೆಂಟಿ ಟ್ವೆಂಟಿ ಫೋರ್. ಮತ್ತು ಇದರಲ್ಲಿ ಗಳಿಸಿದ್ದಕ್ಕಿಂತ ಕಳ್ಕೊಂಡಿದ್ದು ಹೆಚ್ಚಿಗೆ ಅನ್ನೋದಕ್ಕಿಂತ ಕಲ್ತಿದ್ದು ಜಾಸ್ತಿ. ಎಲ್ಲದ್ರ ಬಗ್ಗೆನೂ. ಅಂದರೆ ಲೈಫ್ ಬಗ್ಗೆ ಸೀರಿಯಸ್ನೆಸ್ ಇರಲಿಲ್ಲ, ಫೈನಾನ್ಷಿಯಲ್ ಅಂದರೆ ಅದು ಗೊತ್ತಿರಲಿಲ್ಲ, ಸೊ ಸೋಷಿಯಲ್ ಹೆಲ್ತ್ ಜನರ ಜೊತೆ ಹೆಂಗಿರಬೇಕು ಸೊ ಅದನ್ನು ಗೊತ್ತಿರಲಿಲ್ಲ. ಸೊ ಆ ಟೈಮ್ ಟ್ವೆಂಟಿ ಟ್ವೆಂಟಿ ಫೋರ್ ಇದ್ರ ಇದ್ರ ಬಗ್ಗೆ ತುಂಬ ಕಲ್ತಿದ್ವಿ ನಾವು, ನಮ್ಮ ಮನೆಯವರಿಬ್ಬರು ಕೂಡ. ಸೊ ಅದು ತುಂಬ ಚೆನ್ನಾಗಿ ನಾವು ಅದನ್ನು ಕಲ್ತಿರೋದನ್ನ ನಾವು ಅಡಾಪ್ಟ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಇಯರ್ ನಮ್ದು ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ.
ಟೂ ತೌಸಂಡ್ ಟ್ವೆಂಟಿ ಫೈವ್ ಬರ್ತಾ ಇದೆ, ಬಂದಿದೆ ಆಲ್ರೆಡಿ, ಅಫ್ಕೋರ್ಸ್ ಬಂದಿದೆ. ಪಾಸಿಟಿವ್ ಆಗಿ ಹೆಜ್ಜೆ ಇಡ್ತಾ ಇದ್ದೀರಾ. ಸೊ ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಪ್ಲಾನ್ ಆ್ಯಂಡ್ your dream ಏನಾಗಿದೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀರಿ, if you don't mind?
So definitely sir. ಮತ್ತು ಟ್ವೆಂಟಿ ಟ್ವೆಂಟಿ ಫೈದು ಫಸ್ಟ್ ನಂದು ಗೋಲು ನಂದು ಐಡಲ್ ವೇಟು. ಸೊ ಅದು ಐಡಲ್ ವೇಟ್ ಅಂದರೆ ನಾನು ಫಿಟ್ಟಾಗಿದ್ದರೆ ಸೊ ಏನು ಸಿಚುವೇಶನ್ ಬಂದ್ರೂ ನಾನು ಅದನ್ನು ಎದುರಿಸ್ಬೋದು. ಸೊ ನನ್ನ ಫಸ್ಟ್ ಗೋಲು ನಂದು ಐಡಲ್ ವೇಟು ಮತ್ತು ಫಿಟ್ನೆಸ್ಸು. ಸೊ ನೆಕ್ಸ್ಟ್ ಇನ್ನೇನು ಫಿಟ್ ಆಗಿದ್ದರೆ, ಹೆಲ್ತಿ ಆಗಿದ್ದರೆ ಇನ್ನೆಲ್ಲದು ನಂದೇ. ಸೊ ಫಸ್ಟ್ ಗೋಲ್ ಆಗಿ ಅದಾಗಿರೋದ್ರಿಂದ ಇಡೀ ಟ್ವೆಂಟಿ ಟ್ವೆಂಟಿ ಫೈವ್ ಇಯರ್ ಏನಿದೆ ಅದು ನಂದೇ, ಟೋಟಲ್ ನಂದೇ. Yes,
Good luck ma'am. Actually ನಿಮ್ಮ ಡ್ರೀಮ್ ಆದಷ್ಟು ಬೇಗ ಕಂಪ್ಲೀಟ್ ಆಗಲಿ, ಹಾಗೆ ಈ ವರ್ಷ ನಿಮ್ಮದು ಆಗಲಿ ಅಂತ ಕೇಳ್ಕೊತ ಇದ್ದೀನಿ. Good luck.
thank you sir, thank you so much. ಮತ್ತು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸೊ ಸರ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.
Thank you so much ma'am. Sir, ನಿಮ್ಮ ಹೆಸರು?
ಪವನ್ ಕುಮಾರ್ ಅಂತೇಳಿ.
ಏನು ಕೆಲಸ ಮಾಡ್ತೀರಾ?
ಏನಿಲ್ಲ, ಸೆಕೆಂಡ್ ಇಯರ್ ಓದ್ತಾ ಇರೋದು.
ಹೌದಾ? ಮೊದಲನೇದಾಗಿ ನಿಮಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
Thank you.
And
Same to you.
thank you so much. And ನಮ್ಮ ಪ್ರಶ್ನೆ ಏನಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗೀತು. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಎಷ್ಟು ಪಡ್ಕೊಂಡ್ರಿ ಮತ್ತೆ ಎಷ್ಟು ಕಳ್ಕೊಂಡ್ರಿ?
ಎಷ್ಟಂದರೆ ಕೆಲ್ಸಕ್ಕೆ ಹೋಯ್ದು ಒಂದು ಟೈಮು, ಕೆಲಸದಲ್ಲಿ ಪ್ರಾಬ್ಲಮ್ ಆಗಿರೋ ಕೆಲಸ ಬಿಟ್ಟು ಒಂದು ಹುಡುಗಿನ ಇಷ್ಟಪಡ್ತಿದ್ದಾರೆ. ಅದರಲ್ಲಿ ಒಂದು ಹುಡುಗಿ ಇಷ್ಟಪಡಬೇಕಾದ್ರೆ ಒಂದು ಹುಡುಗಿ ಕೈ ಕೊಟ್ಟೋದ್ಲು.
ಹಾಂ,
ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಆಗಸ್ಟ್ ತಿಂಗಳಲ್ಲಿ ಒಂದು ಹುಡುಗಿನ ಇಷ್ಟಪಟ್ಟೆ. ಈಗ ಅವಳ ಜೊತೆನೇ ಇರೋದು ಅಷ್ಟೇ.
ಸೊ ಬ್ರೇಕಪ್ ಆಗಿದೆನಾ, ಕಂಟಿನ್ಯೂ ಕಂಟಿನ್ಯೂ ಇದೆನಾ?
ಕಂಟಿನ್ಯೂ ಇದೆ. ಹಾಂ, ಫಸ್ಟ್ನೇ ಹುಡುಗಿ ಕೈಯಲ್ಲಿ ಬ್ರೇಕಪ್ ಆಗಿದೆ, ಇನ್ನೊಂದು ಹುಡುಗಿ ನೋಡ್ಕೊತಿದ್ದೀನಿ.
ಓ, ಕಂಗ್ರ್ಯಾಚುಲೇಷನ್ಸ್. ಎರಡೆರಡು ಹುಡುಗಿನ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಬ್ಬರು ಬಿಟ್ಟೋಗಿದ್ದಾರೆ, ಒಬ್ಬರು ಕಂಟಿನ್ಯೂ ಇದ್ದಾರೆ. ಸೊ ಇದರಲ್ಲೇ ಕಳ್ಕೊಂಡಿದ್ರ ಮತ್ತೆ ಪಡ್ಕೊಂಡಿದ್ರ? ಬಟ್ ಅದು ಬಿಟ್ರೆ, ಲವ್ ವಿಷಯ ಬಿಟ್ರೆ ಮತ್ತೆ ಏನು ಕಳ್ಕೊಂಡಿದ್ರ ಮತ್ತೆ ಪಡ್ಕೊಂಡಿದ್ರ ನಿಮ್ಮ ಲೈಫಲ್ಲಿ?
ಲೈಫ್ನಲ್ಲಿ ಅಂದರೆ ಅಪ್ಪ ಅಮ್ಮನ ತುಂಬ ಇಷ್ಟಪಡ್ತೀನಿ. ಅವರಿಗೆ ಕಷ್ಟ ಕೊಟ್ಟಿರೋದು ತುಂಬ ಜಾಸ್ತಿನೇ. ಈಗ ಅವ್ರನ್ನ ಇಷ್ಟಪಟ್ಟು ನಾನು ಸಾಕ್ಬೇಕಂತ ಸ್ಥಾನದಾಗ ಅದೀನಿ. ತಂದೆ ಸ್ಥ ತಂದೆ ತಾಯಿ ಸ್ಥಾನದಾಗ ಅವ್ರನ್ನ ಬೆಳೆಸ್ಬೇಕಂತ ನಾನು ಅದೀನಿ.
ಅಂಡ್ ಕಂಗ್ರ್ಯಾಚುಲೇಷನ್ಸ್ ಬ್ರೋ, ನಿಮ್ಮ ಕನಸು ಏನಿದೆ ಆದಷ್ಟು ಬೇಗ ಎರಡು ಸಾವಿರದ ಇಪ್ಪತ್ತಾರ ನೆರವೇರಲಿ. ಆ್ಯಂಡ್ ಪಾಸಿಟಿವ್ ಆಗಿ ಹೆಜ್ಜೆ ಇಡ್ತಾ ಇದ್ದೀರಾ, ಕಂಗ್ರ್ಯಾಚುಲೇಷನ್ಸ್. ಆ್ಯಂಡ್ ಆ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ.
ಇರಲಿ ಸರ್, thank you.
Madam, ನಿಮ್ಮ ಹೆಸರು?
ಸನ್ನಿಧಿ.
ನಿಮ್ಮ ಹೆಸರು ಮೇಡಮ್?
ಶಿವಾನಿ.
ನಿಮಗೆ ಮೊದಲನೇದಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ನಿಮಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ನಿಮಗೂ ಕೂಡ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
Thank you so much. And ನಮ್ಮ ಪ್ರಶ್ನೆ ಏನಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗೀತು. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಪಡ್ಕೊಂಡಿದ್ದೆಷ್ಟು, ಕಳ್ಕೊಂಡಿದ್ದೆಷ್ಟು ನಿಮ್ಮ ಲೈಫಲ್ಲಿ?
ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕಳ್ಕೊಂಡಿದ್ದು ಇದೆ, ಪಡ್ಕೊಂಡಿದ್ದು ಇದೆ. ಸೊ ಏನಂದರೆ ಅದನ್ನು ಕಳ್ಕೊಂಡಿದ್ದನ್ನು ಮರೆತು ಆ ನೆನಪಲ್ಲಿ ಪಡ್ಕೊಂಡಿರೋ ಅಂಥದ್ರಲ್ಲಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕಾಲಿಡ್ತಿದ್ದೀವಿ.
ಸೊ ಹೇಳಕ್ಕೆ ಇಷ್ಟಪಡ್ತೀರಾ ಏನು ಕಳ್ಕೊಂಡಿದ್ದೀರಾ ಅಂತ?
ಕಳ್ಕೊಂಡಿರೋದು ಏನಂದರೆ ನನ್ನ ಬೆಸ್ಟ್ ಫ್ರೆಂಡ್ಸ್ ಇಬ್ಬರನ್ನ ಮಿಸ್ ಮಾಡ್ಕೊಂಡಿದ್ದೀನಿ. ಅವ್ರು ತುಂಬ ಆತ್ಮೀಯರು. ಸೊ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನನಗೆ ತುಂಬ ದುಃಖಕರವಾಗಿತ್ತು. ಸೊ
ಆ್ಯಂಡ್ ಗುಡ್ ನ್ಯೂಸ್ ಅಂದರೆ ಪಡ್ಕೊಂಡಿರೋದು ಏನು ಪಡ್ಕೊಂಡಿದ್ದೀರಾ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ?
ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ. ಆಮೇಲೆ ಯಾವಾಗ ಜೊತೆಗಿರೋ ಫ್ರೆಂಡ್ ಪ್ರತಿ ವರ್ಷವೂ ಇದ್ದೇ ಇರ್ತಾಳೆ. ಆಮೇಲೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪಡ್ಕೊಂಡಿದ್ದು ಅಂತ ಹೇಳಿದರೆ, ಸೊ ನಾನೊಂದು ಕೋರ್ ಕಮಿಟಿ ಒಳಗಡೆ ಒಂದು ವರ್ಕರಾಗಿ ಸೇರಿದೆ. ಸೊ ಅದು ನನಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು.
ಆ್ಯಂಡ್ ಎರಡು ಸಾವಿರದ ಇಪ್ಪತ್ತೈದರ ನಿಮ್ಮ ಮೊದಲ ಗುರಿ ಏನಾಗಿದೆ ಹೇಳಕ್ಕೆ ಇಷ್ಟಪಡ್ತೀರಾ?
ಎರಡು ಸಾವಿರದ ಇಪ್ಪತ್ತೈದು ಮೊದಲನೇ ಗುರಿ ಅಂತ ಹೇಳಿದರೆ ಖುಷಿಯಾಗಿರಬೇಕು, ಪ್ರತಿಯೊಬ್ಬರಿಗೂ ಖುಷಿ ಕೊಡಬೇಕು, ಲೈಫ್ ಪೂರ ಇದೇ ರೀತಿ ಇರಬೇಕು.
ಆಲ್ the best. ನೀವು ಕಂಡಿರೋ ಕನಸು ಆದಷ್ಟು ಬೇಗ ನೆರವೇರಲಿ. ಎರಡು ಸಾವಿರದ ಇಪ್ಪತ್ತೈದು ನಿಮ್ಮದಾಗಲಿ. All the best.
Thank you so much. Karnataka ಜನತೆಗೂ ಹಾಗೂ harapanahalli ಯ ಜನತೆಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
Thank you so much. Sir, ನಿಮ್ಮ ಹೆಸರು?
ಸರ್, ರಿಜ್ವಾನ್ ಅಂತ ನನ್ನ ಹೆಸರು.
ಏನು ಕೆಲಸ ಮಾಡ್ಕೊಂಡಿದ್ದೀರಾ?
ಸರ್, ಟಾಟಾ ಕ್ಯಾಪಿಟಲ್ನಲ್ಲಿ ವರ್ಕ್ ಮಾಡ್ತಿದ್ದೀನಿ.
ಓಕೆ, ಮೊದಲನೇದಾಗಿ ನಿಮಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ನಿಮಗೂ ಹಾರ್ದಿಕ ಶುಭಾಶಯಗಳು.
Thank you so much. And ನಿಮಗೆ ನಮ್ಮ ಪ್ರಶ್ನೆ ಏನಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗೀತು ಇವಾಗ.
ಹೌದು.
ಸೊ ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿ ನೀವು ಎಷ್ಟು ಪಡ್ಕೊಂಡಿದ್ದೀರಾ ಮತ್ತು ಎಷ್ಟು ಕಳ್ಕೊಂಡಿದ್ದೀರಾ?
ಫಸ್ಟ್ ಆಫ್ ಆಲ್ ಕಳ್ಕೊಂಡಿದ್ದೀನಿ ಅಂದರೆ ಒಂದು ವರ್ಷ ಕಳೆದಿರೋ ಅನ್ನೋ ಫೀಲ್ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಹೋಯ್ತಲ್ಲ, ಒಂದು ವರ್ಷ ಹೋಯ್ತಲ್ಲ, ಅದು ಫೀಲ್ ಗೊತ್ತಾಗಲಿಲ್ಲ.
ಅಂದರೆ ಹೆಂಗೆ ಹೋಯ್ತಂತಾನೆ ಗೊತ್ತಾಗ್ತಿಲ್ಲ ಅಂತೀರ.
ಒಂದು ವರ್ಷದಲ್ಲಿ ಏನು ಮಾಡಿದ್ದೀನಿ, ಏನು ಮಾಡಬೇಕು ಅನ್ನೋದು ಇನ್ನೂ ತುಂಬ ಇದೆ. ಬಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೇ ನಾನು ಕೆಲಸಕ್ಕೆ ಜಾಯ್ನ್ ಆಗಿದ್ದೀನಿ ಟಾಟಾ ಕ್ಯಾಪಿಟಲ್ನಲ್ಲಿ, ಅದು ಒಂದು ಖುಷಿ ಇದೆ. ಮುಂದೆ ಪಡ್ಕೋಬೇಕೇನಪ್ಪ ಅಂದರೆ ಇನ್ನೂ ತುಂಬ ಥಿಂಗ್ಸ್ ಇದೆ, ಡ್ರೀಮ್ ಇದೆ. ಆ ಡ್ರೀಮ್ನ ಪಡ್ಕೊತೀನಿ ಅನ್ನೋ ನಿರೀಕ್ಷೆ ಇದೆ ನನಗೆ.
ಆ್ಯಂಡ್ ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಡ್ರೀಮ್ ಏನಾಗಿದೆ ಎಕ್ಸ್ಪ್ಲೇನ್ ಮಾಡ್ತೀರಾ?
ಮೊದಲ ಡ್ರೀಮ್ ಅನ್ನೋಕ್ಕಿಂತ ಜೀವನದಲ್ಲಿ ಒಂದು ಗೌರ್ಮೆಂಟ್ ಜಾಬ್ ಆಗ್ಬೇಕಂತಿದೆ. ಬಟ್ ಸೊ ಅದಕ್ಕೆ ಟ್ರೈ ಮಾಡ್ತಿದ್ದೀವಿ, ನೋಡೋಣ. ದೇವರ ಆಶೀರ್ವಾದ, ತಂದೆ ತಾಯಿಯವ್ರ ಆಶೀರ್ವಾದ ಇದ್ದರೆ ಪಕ್ಕ ಆಗ್ತೀನಿ ಅನ್ನೋ ನಂಬಿಕೆ ಇದೆ.
ಗುಡ್ ಲಕ್, ಈ ವರ್ಷ ನಿಮ್ದಾಗ್ಲಿ ಅಂತ ಕೇಳ್ಕೊತಾ ಇದ್ದೀನಿ. All the best your future.
Thank you so much bro. ನಿಮಗೂ ಕೂಡ ಒಳ್ಳೇದಾಗಲಿ, ನಿಮ್ಮ ಹೆಚ್ಚಿನ ಮಟ್ಟಕ್ಕೆ ಬೆಳೀಲಿ ಅಂತ ನಮಗೆ ತುಂಬ ಖುಷಿಯಾಗುತ್ತೆ ಬೆಳೆದ್ರೆ.
Thank you sir.
All the best ನಿಮಗೂ. ನಿಮಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
Thank you sir.
ಕರ್ನಾಟಕದ ಜನತೆಗೆ, ದೇಶಕ್ಕೆ ಎಲ್ಲರಿಗೂ ಒಳ್ಳೆಯದಾಗಲಿ.
ಎಲ್ರಿಗೂ ಚೆನ್ನಾಗಿರಲಿ.
Thank you so much sir. ನಿಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ್ ಅಂತಂದೇಳಿ.
ಏನು ಕೆಲಸ ಮಾಡ್ಕೊಂಡಿದ್ದೀರಾ?
ಆಟೋ ಹೊಡಿತಾ ಇದ್ದೀವಿ ಸರ್.
ಇದೇ ಊರಾ?
ಇದೇ ಊರು ಸರ್, harapanahalli.
ಸರ್, ಮೊದಲನೇದಾಗಿ ನಿಮಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ನಿಮಗೂ ಆರ್ಥಿಕ ಶುಭಾಶಯಗಳು sir.
Thank you so much sir. ನಮ್ಮ ಮೊದಲ ಪ್ರಶ್ನೆ ಏನಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗೀತು.
ಓಕೆ
ಸೊ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಎಷ್ಟು ಪಡ್ಕೊಂಡ್ರಿ ಮತ್ತು ಎಷ್ಟು ಕಳ್ಕೊಂಡ್ರಿ?
ಸರ್, ನಾವು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪಡ್ಕೊಂಡವಿ ಕಳ್ಕೊಂಡವಿ ಅನ್ನೋದಕ್ಕಿಂತ ಜೀವನ ಹಿಂಗೆ ಇದೆ ಸರ್, ಬೇರೆ ಏನು ಚೇಂಜ್ ಆಗಲ್ಲ. ಕ್ಯಾಲೆಂಡ್ರ್ ಮಾತ್ರ ಚೇಂಜ್ ಆಗ್ತಾ ಇದೆ, ಬಟ್ ನಮ್ಮ ಜೀವನ ಇಷ್ಟೇ
ಹಾಂ. ಸೊ ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಗುರಿಯ ನಿಮ್ಮದು ಏನು ಮಾಡ್ಬೇಕಂತ ಮಾಡಿದ್ದೀರಾ?
ಸರ್. ಆಟೋ ಮಾರಿ ಕಾರ್ ತಗೋಬೇಕಂತ ಇದ್ದೀನಿ ಸರ್.
ಹೌದಾ?
ಅದೇ.
ಕಂಗ್ರ್ಯಾಚುಲೇಷನ್ಸ್, ಒಳ್ಳೇದಾಗಲಿ. ಆ್ಯಂಡ್ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ರಾಜೀವ್ ಅಂತಂದೇಳಿ.
ಏನು ಕೆಲಸ ಮಾಡ್ಕೊಂಡಿದ್ದೀರಾ?
ನಾವು ಎ ಯು ಬ್ಯಾಂಕಲ್ಲಿ ಗೋಲ್ಡ್ ಲೋನ್ ಮ್ಯಾನೇಜರ್ ಆಗಿದ್ದೀನಿ.
ಸೊ ಮೊದಲನೇದಾಗಿ ನಿಮಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
Thank you sir. ಹಾಂ,
ಆ್ಯಂಡ್ ನಮ್ಮ ಪ್ರಶ್ನೆ ಏನಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗೀತು. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಎಷ್ಟು ಪಡ್ಕೊಂಡ್ರಿ ಮತ್ತು ಎಷ್ಟು ಕಳ್ಕೊಂಡಿದ್ದೀರಾ?
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನನ್ನ ಜೀವನದಲ್ಲಿ ಅತ್ಯುತ್ ಅತ್ಯುತ್ತಮವಾದ ದಿನ. ಯಾಕಂದರೆ ನಾವು ಬದಲಾವಣೆಗಳು ಭಾಳ ಆಗಿದ್ದಾವೆ. ಯಾಕಂದರೆ ಪಡ್ಕೊಂಡಿರೋದೇ ಜಾಸ್ತಿ, ಕಳ್ಕೊಂಡಿರೋದೇ ಒಂದು ಫೈವ್ ಪರ್ಸೆಂಟ್ ಮಾತ್ರ. ಎಲ್ಲದು ಒಳ್ಳೆಯದೇ ಆಗಿದೆ. ನಮ್ಮ ಬಿಸ್ನೆಸ್ ಆಗಿರ್ಬೋದು, ನಮ್ಮ ಫ್ಯಾಮಿಲಿ ಸಂಬಂಧ ಆಗಿರ್ಬೋದು, ನಮ್ಮ ಜೀವನದಲ್ಲಿ ಅತ್ಯುತ್ತಮ ಘಟ್ಟ. ನೆಕ್ಸ್ಟ್ ಇದನ್ನು ಕೂಡ ಒಳ್ಳೆಯ ಆರಂಭ ಮಾಡ್ಕೊಂಡು ಹೋಗ್ತೀವಿ ಇಲ್ಲಿ ಕೂಡ. ಎರಡು ಸಾವಿರದ
ಸೊ ಎರಡು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಮೊದಲ ಗುರಿ ಏನು?
ಮೊದಲ ಗುರಿ ನೆಕ್ಸ್ಟ್ ಪ್ರಮೋಷನ್ ಆಗ್ಬೇಕಂತ, ನೆಕ್ಸ್ಟ್ ಗುರಿ ನೆಕ್ಸ್ಟ್ ಲೆವೆಲಿಗೆ ಹೋಗ್ಬೇಕು. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕಿಂತ ಅದಕ್ಕಿಂತ ಉತ್ತಮವಾಗಿ ಬದುಕಬೇಕನ್ನೋ ಆಸೆ ನಮಗೆ.
Congratulation, all the best. ಎರಡು ಸಾವಿರದ ಇಪ್ಪತ್ತೈದು ನಿಮ್ಮ ವರ್ಷ ಯಾವಾಗಲೂ ಅಂತ ಕೇಳ್ಕೊತಾ ಇದ್ದೀನಿ.
Thank you sir, thank you.
Sir, ನಿಮ್ಮ ಹೆಸರು?
ಅವಿನಾಶ್ ಅಂತ.
ಏನು ಓದ್ತಾ ಇದ್ದೀರಾ?
Degree B A E D B college.
ಯಾವ college? ನಿಮಗೆ ಮೊದಲನೇದಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
Thanks, same same.
Thank you so much. And ನಮ್ಮ ಪ್ರಶ್ನೆ ಏನಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗೀತು. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಎಷ್ಟು ಪಡ್ಕೊಂಡ್ರಿ ಮತ್ತು ಎಷ್ಟು ಕಳ್ಕೊಂಡ್ರಿ?
ಏನು ಚೇಂಜ್ ಏನು ಸರ್?
ಏನು ಚೇಂಜಸ್ ಇಲ್ಲ. ಲೈಕ್ ಹ್ಯಾಪಿನೆಸ್ ಯಾವ ಥರ ಇತ್ತು, ಲೈಕ್ ಫೀಲಿಂಗ್ ಯಾವ ಥರ ಇತ್ತು ಅಂತ ಕೇಳ್ತಾ ಇದ್ದೀನಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ.
ಸ್ವಲ್ಪ ಚೆನ್ನಾಗಿತ್ತು. ವರ್ಷ ದಿನ ಆಗ್ತಾ ಆಗ್ತಾ ಸ್ವಲ್ಪ ಏನೋ ಸಾ ಅಚೀವ್ ಮಾಡ್ಬೇಕಂತ ಅನ್ನಿಸ್ತಾ ಇದೆ.
ಸೊ ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಗುರಿ ಏನು ನಿಮ್ಮದು? ಯಾವ ಥರ ಇರಬೇಕಂತ ಒಂದು ಆಸೆ ಇದೆ ನಿಮಗೆ?
ಯಾವ್ದಾರ ಗೌರ್ಮೆಂಟ್ ಜಾಬ್ ಮಾಡ್ಕೋಬೇಕು.
ಗೌರ್ಮೆಂಟ್ ಜಾಬ್ ಮೇಲೆ ಆಸೆ ಇದೆ. ಖಂಡಿತ bro, all the best. And ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ಕಂಡಿರೋ ಕನಸು ನನಸಾಗಲಿ ಅಂತ ಕೇಳ್ಕೊತಿದ್ದೀನಿ. Thank you so much bro.
Thank you.
Sir, ನಿಮ್ಮ ಹೆಸರು?
ಹಾಯ್, ಗಜಪತಿ ಅಂತ.
ಏನು ಕೆಲಸ ಮಾಡ್ಕೊಂಡಿದ್ದೀರಾ?
ನಾನು ವೆಲ್ನೆಸ್ ಕೋಚ್, ಹೆಲ್ತ್ ಬಗ್ಗೆ ಹೇಳ್ಕೊಡ್ತೀನಿ ತುಂಬ ಜನಕ್ಕೆ.
ಹೌದಾ?
ಎಂಟು ವರ್ಷ ಆಯಿತು.
ಓ, thank you so much. And ಮೊದಲನೇದಾಗಿ ನಿಮಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
Thank you so much sir. ನಿಮಗೂ ಕೂಡ ಹೊಸ ಹೊಸ ಆರ್ಥಿಕ ಶುಭಾಶಯಗಳು.
ಆ್ಯಂಡ್ ಇವಾಗ ನಮ್ಮ ಪ್ರಶ್ನೆ ಏನಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗೀತು, ಓಕೆನಾ? ಸೊ ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿ ನೀವು ಎಷ್ಟು ಪಡ್ಕೊಂಡಿದ್ರ ಮತ್ತು ಎಷ್ಟು ಕಳ್ಕೊಂಡಿದ್ರಾ ನಿಮ್ಮ ಲೈಫಲ್ಲಿ?
ಸರ್, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪಡ್ಕೊಂಡಿರೋದು ಜಾಸ್ತಿ ಎಕ್ಸ್ಪೀರಿಯನ್ಸ್ನ.
ಹ್ಞೂ
ಅಂದರೆ ನಂದು ಇಷ್ಟು ವರ್ಷದ ಜರ್ನಿನಲ್ಲಿ ತುಂಬ ಫೇಲ್ಯೂರ್ ಆಗಿದ್ದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ.
ಹಾಂ,
ಅದು ಒಂದು ನನಗೆ ಹೊಸ ಅನುಭವ, ಅಂದರೆ ಹೊಸ ಎಕ್ಸ್ಪೀರಿಯನ್ಸ್. ಲೈಫ್ ಮುಂದೆ ಹೆಂಗೆ ಇರುತ್ತಾ ಅಂತ ಇವಾಗಲೇ ಅರ್ಥ ಆಗಿದೆ. ನನ್ನ ಅದೃಷ್ಟ ಅದು.
ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ
ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ತುಂಬ ಪಾಠ ಕಲ್ತಿದ್ದೀನಿ. ಎಸ್ಪೆಷಲಿ ಫೈನಾನ್ಸಿಯಲ್ ಇರ್ಬೋದು, ಹೆಲ್ತ್ ಇರ್ಬೋದು, ಮತ್ತು ಸೋಷಿಯಲ್ ಇರ್ಬೋದು, ಮತ್ತು ಜನರ ಬಗ್ಗೆ ಇರ್ಬೋದು. ಅದೆಲ್ಲ ಇನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ತುಂಬ ಅರ್ಥ ಆಗಿದ್ದ ವರ್ಷ.
ಅರ್ಥ ಆಗಿದ ವರ್ಷ. ಆ್ಯಂಡ್ ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಇವಾಗ ಆಲ್ರೆಡಿ ಬಂದಿದೆ, ಪಾಸಿಟಿವ್ ಆಗಿ ಹೆಜ್ಜೆ ಇಡ್ತಾ ಇದ್ದೀರಾ. ಸೊ ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಪ್ಲಾನ್ ಏನಾಗಿದೆ ನಿಮ್ದು? ಎಕ್ಸ್ಪ್ಲೇನ್ ಮಾಡ್ತೀರಾ if you don't mind?
ಎರಡು ಸಾವಿರದ ಇಪ್ಪತ್ತೈದರ ಫಸ್ಟ್ ಪ್ಲ್ಯಾನ್ ನಂದು ಏನಂದರೆ ಫೈನಾನ್ಷಿಯಲ್ ಗ್ರೋತ್ ಆಗಬೇಕಂತ ಭಾಳ ಮೈಂಡ್ಸೆಟ್ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏನು ಪಾಠ ಕಲ್ತಿದ್ದೀನಿ, ಅದರಲ್ಲಿ ಬಿಗ್ಗೆಸ್ಟ್ ಪ್ಲ್ಯಾನ್ ನಂದು ಫೈನಾನ್ಷಿಯಲ್ ಗ್ರೋತ್. ಅದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶುರು ಮಾಡಿದ್ದೀನಿ. ಆಲ್ರೆಡಿ ಹೊಸ ಪ್ರಾಜೆಕ್ಟಿಗೆ ಕೈ ಇಡ್ತಾ ಇದ್ದೀನಿ. ಸೊ ಅದು ಸಕ್ಸಸ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ನಾನು ಕಾಲಕ್ಕೆ ತಕ್ಕಂಗೆ ಹೆಜ್ಜೆ ಹಾಕ್ಬೇಕಂತ ಡಿಸೈಡ್ ಮಾಡಿದ್ದೀನಿ. ಹಾಗಾಗಿ ಈ ವರ್ಷ ತುಂಬ ಸಕ್ಸಸ್ ಕಾಣ್ತೀನಿ ನಾನು.
And all the best and good luck. ಇನ್ನೊಂದ್ಸರಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮ್ದಾಗಲಿ, good luck.
Thank you so much sir. ಮತ್ತು ಎಲ್ಲರೂ ಮಿಸ್ಟರ್ ಆಲ್ರೌಂಡರ್ ಚಾನಲ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Thank you so much sir. Sir, ನಿಮ್ಮ ಹೆಸರು?
ಅರ್ಜುನ್ ಅಂತ.
ಏನು ಕೆಲಸ ಮಾಡ್ತೀರಾ?
ನಾವು ಬಾರ್ನಾಗ ವರ್ಕ್ ಮಾಡ್ತೀವಿ.
ಯಾವ ಊರಲ್ಲಿ?
ಮುಂಡ್ರಿಗಿ.
ಮುಂಡ್ರಿಗಿಲ್ಲ?
ನನ್ನ ಪ್ರಾಪರ್ harapanahalli.
ಪ್ರಾಪರ್ ಅರ್ಕೊಂಡಿನಾ?
ಹಾಂ.
ಓಕೆ, ನಿಮಗೆ ಮೊದಲನೇದಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
Same to you.
And thank you so much. And ನಮ್ಮ ಪ್ರಶ್ನೆ ಏನಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗೀತು.
ಹೌದು.
ಸೊ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಎಷ್ಟು ಪಡ್ಕೊಂಡ್ರಿ ಮತ್ತು ಎಷ್ಟು ಕಳ್ಕೊಂಡ್ರಿ?
ಪಡ್ಕೊಂಡಿರೋಕ್ಕಿಂತ ಕಳ್ಕೊಂಡಿರೋದೇ ಜಾಸ್ತಿ ಬ್ರೋ. ದುಡ್ಲಿದ್ದ ಹಿಡ್ದು ಎಲ್ಲ ಕಳ್ಕೊಂಡ್ಬಿಟ್ಟಿವಿ.
ಎಕ್ಸ್ಪ್ಲೇನ್ ಮಾಡೋಕ್ಕೆ ಇಷ್ಟಪಡ್ತೀರಾ ಕಳ್ಕೊಂಡಿರೋದು ಏನಂತ?
ಕಳ್ಕೊಂಡಿರೋದು ಎಲ್ಲ ಕಳ್ಕೊಂಡಿವಿ ಆಲ್ಮೋಸ್ಟ್ ಆಲ್. ಲವ್ಲಿದ್ದ ಹಿಡಿದು ದುಡ್ಡಿನಿದ್ದ ಹಿಡಿದು ಎಲ್ಲ ಕಳ್ಕೊಂಬಿಟ್ಟಿವಿ.
ಅಂದರೆ ಬ್ರೇಕಪ್ ಆಗಿದೆನಾ?
ಬ್ರೇಕಪ್ ಏನಿಲ್ಲ ಬ್ರೋ, ಎಲ್ಲ ಎಲ್ಲ ಬ್ರೇಕಪ್ಪೇ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಹ್ಞೂ.
ಬ್ರೇಕಪ್ ಅನ್ನಕ್ಕಾರ ಏನು, ಅವ್ರು ನಮಗಿಷ್ಟ ಆಗಿಲ್ಲ ಅಂದ್ರೆ ನಮಗೆ ಅವರು ಬೇಡ ಅಷ್ಟೇ.
ಸೊ ಮುಂಚೆ ಇಷ್ಟಪಟ್ಟವರು ನಿಮ್ಮನ್ನ ಆಮೇಲೆ ಬೇಡ ಅಂತ ಹೇಳಿದ್ರಾ?
ಹಾಂ.
ಓಕೆ. ಆ್ಯಂಡ್ ಏನು ಪಡ್ಕೊಂಡ್ರಿ ನೀವು ಖುಷಿ ಪಡುವಂಥ ವಿಷಯ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ?
ಹುಡ್ರು ಬ್ರೋ, ಫ್ರೆಂಡ್ಸು.
ಫ್ರೆಂಡ್ಸ್. ಓ, ಫ್ರೆಂಡ್ಸು.
ಹಾಂ, ಎಲ್ಲ ಕಲಿಸಿದ್ದು ಅವರೇ, ನೋಡ್ಕೊಂತಿರೋದು ಅವರೇ, ಫುಲ್ ಕಷ್ಟಕ್ಕಾಗೋದು ಅವರೇ ಬ್ರೋ. ಹತ್ತು ನೂರು ರೂಪಾಯಿ ಕೊಡೋದು ಬೇಡ, ಅವನು ಹತ್ತು ರೂಪಾಯಿ ಕೊಟ್ಟರೆ ಕಷ್ಟಕ್ಕೆ ಸಾಕದು.
ಹಾಂ ಹೋ ಹೋ. ಸೊ ಫ್ರೆಂಡ್ಶಿಪ್ನು ಪಡ್ಕೊಂಡಿದ್ದೀರಾ?
ಹಾಂ, ಬೇಡ, ಊಟ ಹಾಕ್ಸಿದ್ರೆ ಸಾಕು ಅವನು, ನನಗೆ ಅಷ್ಟೇ ಸಾಕು. ಅವ್ನು ಕೋಟಿ ಕೊಡೋದು ಬೇಡ ನನಗೆ, ಊಟ ಹಾಕ್ಸಿದ್ರೆ ಸಾಕು, ಹೊಟ್ಟೆ ತುಂಬಿಸ್ತಾನಲ್ಲ.
ಅಷ್ಟೇ ಸಾಕು. ಹ್ಞೂ.
ಇನ್ನು ಹುಡುಗಿಯರು ಏನು ನೋಡ್ಕೊಂತಾರೆ ಬ್ರೋ, ಊಟ ಏನು ದೂರ ಹೋದೆ ಐದು ರೂಪಾಯಿ ಚಾಕ್ಲೇಟ್ ಕೊಡ್ಸಲ್ಲ, ಏನಕ್ಕೆ ಬೇಕು ಹುಡುಗಿಯರು?
ಸೊ ಓಕೆ, ಇವಾಗ ಎರಡು ಸಾವಿರದ ಇಪ್ಪತ್ತೈದರ ನಿಮ್ಮ ಮೊದಲ ಗುರಿ ಏನು, ಏನು ಮಾಡ್ಬೇಕಂತ ಮಾಡಿದಿರಾ?
ಬ್ರೋ ಸೈಟ್ ತಗೋಬೇಕು, ಮನೆ ಕಟ್ಸ್ಬೇಕು, ಏ ಲವ್ ಗಿವ್ ಎಲ್ಲ ಬೇಡ, ಆರಾಮಾಗಿ ದುಡ್ಡು ಮಾಡ್ಬೇಕಷ್ಟೆ.
ಸರಿ, ನಿಮ್ಮ ಹೆಸರು?
ನನ್ನ ಹೆಸರು ಆದರ್ಶ ಅಂತ ಸರ್.
ಏನು ಕೆಲಸ ಮಾಡ್ಕೊಂಡಿದ್ದೀರಾ?
ಸರ್, ಈಗ ಡಿಗ್ರಿ ಮುಗಿದಿದೆ, C T field C T exams study ಮಾಡ್ತಿದ್ದೀನಿ ಸರ್.
ಓಕೆ, ನಿಮಗೆ ಮೊದಲನೇದಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
Thank you, ನಿಮಗೂ ಕೂಡ.
Thank you so much bro. So ನಮ್ಮ ಪ್ರಶ್ನೆ ಏನಪ್ಪ ಅಂದ್ರೆ, ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗೀತು.
ಹಾಂ ಸರ್.
ಸೊ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಎಷ್ಟು ಪಡ್ಕೊಂಡಿದ್ದೀರಾ ಮತ್ತೆ ಎಷ್ಟು ಕಳ್ಕೊಂಡಿದ್ದೀರಾ ನಿಮ್ಮ ಲೈಫಲ್ಲಿ?
ಸರ್, ನಾನು ಎರಡು ಸಾವಿರದ ಹದಿನಾಲ್ಕರಲ್ಲಿಂದ ಅನ್ನೋದಕ್ಕಿಂತ ಮುಂಚೆ, ಇಪ್ಪತ್ನಾಲ್ಕು ಅನ್ನೋದಕ್ಕಿಂತ ಮುಂಚೆ ಎರಡು ಸಾವಿರದ ಹದಿನಾರಲ್ಲೇ ನಾನು ನಮ್ಮ ತಾಯಿದು ಕಳ್ಕೊಂಡಿದ್ದೆ. ಅದಕ್ಕೂ ಅದಾದಮೇಲೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನನಗೆ ನಮ್ಮ ಅಣ್ಣನ ಮಗಳು ಹುಟ್ಟಿದಾಳೆ, ಅವಳೇ ನನ್ನ ತಾಯಿ. ಅದಕ್ಕೆ ಜನನಿ ಅಂತ ಹೆಸರಿಟ್ಟಿದ್ದೀನಿ. ಅದೇ ತುಂಬ ಖುಷಿ ಕೊಡ್ತಿದೆ ಅಷ್ಟೇ, ಇನ್ನೇನಿಲ್ಲ.
ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಮ್ಮ ಅಣ್ಣನ ಮಗಳು ಹುಟ್ಟಿದ್ದಾರೆ, ಅವರೇ ನಿಮ್ಮ ತಾಯಿ.
ಹಾಂ sir.
Okay, good bro. And ನೀವು ಕಳ್ಕೊಂಡಿದ್ದೇನು ಬ್ರೋ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ?
ಇಪ್ಪತ್ನಾಲ್ಕರಲ್ಲಿ ಕಳ್ಕೊಂಡಿರೋದಂದರೆ ಕೆಲವೊಬ್ಬರು ನಂಬಿಕೆ ಕಳ್ಕೊಂಡಿದ್ದಾರೆ ಬ್ರೋ ನನ್ನ ಹತ್ರ. ಅವ್ರೆ ಇನ್ಯಾವತ್ತೂ ಪಡ್ಕೊಳಕ್ಕಾಗಲ್ಲ.
ಒಳ್ಳೆ ಫ್ರೆಂಡ್ಸ್ ಇದ್ದಾರೆ ಸರ್ ಅವ್ರ ಹತ್ರ. ಇನ್ನು ಎಲ್ಲರ ಹತ್ರ ನಾನು ನನ್ನ ನಂಬಿಕೆ, ನನ್ನ ಮೇಲೆ ನಂಬಿಕೆ ಇಟ್ಟಿರೋರ ಹತ್ರ ನಾನು ನಂಬಿಕೆ ಉಳಿಸ್ಕೊಂಡಿದ್ದೀನಿ. ಬಟ್ ನಾನು ಇಟ್ಟಿರೋರು ಉಳಿಸ್ಕೊಂಡಿಲ್ಲ. ಕೆಲವೊಬ್ಬರು ಉಳಿಸ್ಕೊಳ್ದೇ ಇರೋರಿಗೂ ಒಳ್ಳೇದಾಗಲಿ, ಉಳಿಸ್ಕೊಂಡವ್ರಿಗೂ ಒಳ್ಳೇದಾಗಲಿ ಅಷ್ಟೇ.
ಆ್ಯಂಡ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಮೊದಲ ಗುರಿ ಏನಾಗಿದೆ?
ನಾನು ಹೇಳ್ತಿದ್ದೀನಲ್ಲ, ನಾನು ಏನು ಸ್ಟಡಿ ಮಾಡ್ತಿದ್ದೀನಿ ಅಂದಲ್ಲ, ನಾನು ಅದರಲ್ಲಿ ಸಕ್ಸಸ್ ಕಾಣಲೇಬೇಕು. ಸಕ್ಸಸ್ ಕಾಣಕ್ಕೆ ಅದೇ ಲಾಸ್ಟ್ ಇಯರ್ ಅಂತ ಅಂದ್ಕೊಂಡಿದ್ದೀನಿ, ಆಗಲೇಬೇಕಷ್ಟೇ.
ಆಲ್ the best bro, ಈ ವರ್ಷ ನಿಮ್ದಾಗಿರಲಿ.
Thank you.
Sir, ನಿಮ್ಮ ಹೆಸರು?
ಹರ್ಷ ಅಂತ.
ಏನು ಕೆಲಸ ಮಾಡ್ಕೊಂಡಿದ್ದೀರಾ?
ಓದ್ತಿದ್ದೀವಿ, ಡಿಗ್ರಿ ಕಂಪ್ಲೀಟ್ ಆಗಿದೆ.
ಮೊದಲನೇದಾಗಿ ನಿಮಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
Same to bro.
And thank you so much. And ನಮ್ಮ ಪ್ರಶ್ನೆ ಏನಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗೀತು.
ಹಾಂ,
ಸೊ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಎಷ್ಟು ಪಡ್ಕೊಂಡ್ರಿ ಮತ್ತು ಎಷ್ಟು ಕಳ್ಕೊಂಡಿದ್ದೀರಾ?
ತುಂಬ ಪಡ್ಕೊಂಡಿದ್ದೀನಿ, ಹಂಗೆ ಕಳ್ಕೊಂಡಿದ್ದೀನಿ.
ಸೊ ಮೊದಲನೇದಾಗಿ ಪಡ್ಕೊಂಡಿರೋದು ಹೇಳಿ, because ಗುಡ್ಡಿಂದ ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸು ಹಾಗೆ ದುಡ್ಡಿಂದ ಆಯ್ತು, ಎದ್ರಾಗಾದರೂ ಪಡ್ಕೊಂಡೀನಿ. ಆದರೂ ಅದು ತಿಳ್ಕೊಂಡಿರೋದೇನೆಂದರೆ, ನಮ್ಮನ್ನು ಯಾರು ಇಷ್ಟಪಡ್ತಾರೆ, ನಾವು ಯಾರನ್ನ ಇಷ್ಟಪಡ್ತೀರೋ ಅವ್ರು ಸಿಗಲಿಲ್ಲ ಅಂದರೂ ನಮ್ಮನ್ನು ಯಾರು ಇಷ್ಟಪಡ್ತಾರೋ ಅವ್ರಿಗಾಗಲಿ ಸಿಗ್ಬೇಕು ಅಂತ ಇದನ್ನು
ಓಕೆ, ಕಳ್ಕೊಂಡಿರೋದು ನಿಮ್ಮ ಲೈಫಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ?
ಕಳ್ಕೊಂಡಿದ್ದೀನಿ. ಹಂಗಂದರೆ ಫ್ಯಾಮಿಲಿದ್ರಾಗಾಯ್ತು, ಎಲ್ಲದ್ರಾಗಾದರೂ ಕಳ್ಕೊಂಡೀನಿ, ಅಷ್ಟೇ ಪಡ್ಕೊಂಡೀನಿ. ಈ ಇಪ್ಪತ್ನಾಲ್ಕು ಅಂತ ಬಂದರೆ ಈ ವರ್ಷ ಏನಾಗ್ತಾ ನೋಡ್ಬೇಕು.
ಸೊ ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಗುರಿ ಏನು ನಿಮ್ಮದು? ಏನು ಮಾಡ್ಬೇಕಂತ ಮಾಡಿದಾರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ?
ಅದೇ ದುಡ್ಡು ಮಾಡಬೇಕು, ಮನೆ ಕಟ್ಸ್ಬೇಕು, ಮದುವೆ ಆಗ್ಬೇಕು, ಈ ಥರ. ಮದುವೆ ಈಗ ಆಗಲಿಲ್ಲ ಅಂದ್ರೆ ಮುಂದೆ ಆಗ್ಬೇಕು, ಅದು ಈಗ ಹೋಗಿದ್ರೆ ಮುಂದೆ ಆಗುತ್ತೆ ಅಂತ.
Okay, congratulations and all the best. ನಿಮ್ಮ ಕನಸು ನೆರವೇರಲಿ ಅಂತ ಕೇಳ್ಕೊತ ಇದ್ದೀನಿ.
Thank you bro.
ನಿಮ್ಮ ಹೆಸರು?
ಸುನೀಲ್ ಅಂತ.
ಯಾವೂರು?
ಬಂಡ್ರಿ ತಂಡ.
ಏನು ಓದ್ತಾ ಇದ್ದೀರಾ?
ಹ್ಞೂ ಅಣ್ಣ, ಓದ್ತಾಯಿದ್ದೆ.
ಓಕೆ, ನಿಮಗೆ ಮೊದಲನೇದಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ನಿಮ್ಮ ನಿಮಗೂ ಕೂಡ ಅಣ್ಣ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
Thank you so much. And ನಮ್ಮ ಪ್ರಶ್ನೆ ಏನಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗೀತು. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಎಷ್ಟು ಕಳ್ಕೊಂಡಿದ್ದೀರಾ ಮತ್ತು ಎಷ್ಟು ಪಡ್ಕೊಂಡಿದ್ದೀರಾ?
ಅಣ್ಣ, ಹೇಳ್ಬೇಕಂದ್ರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ತುಂಬಾ ಕಲ್ತೀವಣ್ಣ. ಕಾಲೇಜಿಗೆ ಹೋಗೋದು ಮತ್ತು ಕ್ಲಾಸ್ ತಪ್ಪಿಸೋದು ಎಲ್ಲ, ತುಂಬ ಬಂಕ್ ಹೊಡೆಯೋದು ಎಲ್ಲ ಮಾಡೀವಣ್ಣ. ಮತ್ತು ಈ ವರ್ಷದಿಂದ ಕಾಲೇಜಿಗೆ ಕರೆಕ್ಟಾಗಿ ಹೋಗ್ಬೇಕಂತ ಮಾಡೀವಣ್ಣ.
ಸೊ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಮೊದಲ ಗುರಿ ಏನು?
ಮೊದಲ ಗುರಿ ಅಂದರೆ ಚೆನ್ನಾಗಿ ಓದ್ಬೆ ಅಲ್ಲಣ್ಣ, ಚೆನ್ನಾಗಿ ಓದಬೇಕಂತ ಒಂದು ಗುರಿ ಇಟ್ಕೊಂಡು.
ಹುಡುಗಿ ಪಟಾಯಿಸೋದಾ? ಓಕೆ, ಚೆನ್ನಾಗಿ. Okay, all the best and ನಿಮ್ಮ ಈ ಗುರಿ ಸಕ್ಸಸ್ ಆಗಲಿ ಅಂತ ಕೇಳ್ಕೊತಿದ್ದೀನಿ. ಸರ್, ನಿಮ್ಮ ಹೆಸರು?
ಜಿಶಾನ್ ಅಂತ.
ಏನು ಕೆಲಸ ಮಾಡ್ಕೊಂಡಿದ್ದೀರಾ?
ಯಾವುದೇ ಶೋರೂಮಲ್ಲಿ ವರ್ಕ್ ಮಾಡ್ತಿದ್ದೀನಿ.
ಯಾವ ಬ್ರೋ ನಿಮ್ಮದು?
ಇದೇ ಊರು local.
Okay, ಮೊದಲೇದಾಗಿ ನಿಮಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
Same to you bro.
And thank you. And ನಮ್ಮ ಪ್ರಶ್ನೆ ಏನಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗೀತು. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಪಡ್ಕೊಂಡಿದ್ದೇನೋ ಹಾಗೆ ಕಳ್ಕೊಂಡಿದ್ದೇನೋ ನಿಮ್ಮ ಲೈಫಲ್ಲಿ?
ಪಡ್ಕೊಂಡಿರೋದಂದರೆ ಏನಿಲ್ಲ ಬ್ರೋ, ಕಳ್ಕೊಂಡಿದ್ದೀನಿ, ನಮ್ಮ ಫ್ರೆಂಡ್ಸಿಗೆ ಕಳ್ಕೊಂಡಿದ್ದೀನಿ. ಸ್ವಲ್ಪ ಹಂಗೆ ಡಿಪ್ರೆಷನ್ ಆಗಿದೆ. ನೆಕ್ಸ್ಟ್ ಟ್ವೆಂಟಿ ಫೈವಲ್ಲಿ ಪಡ್ಕೋಬೇಕಂತ ಇದ್ದೀನಿ. ಬಿಸ್ನೆಸ್ ಇಲ್ಲ ಅಂದರೆ ಒಂದು ಸಕ್ಸಸ್ ಆಗಬೇಕಂತ ಇದ್ದೀನಿ.
ಆ್ಯಂಡ್ ಟ್ವೆಂಟಿ ಫೋರಲ್ಲಿ ನಿಮಗೆ ಖುಷಿ ಕೊಡುವಂತಹ ವಿಷಯ ಏನಿತ್ತು? Twenty four family.
ನಮ್ಮ family sir, Family ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದೀನಿ.
And two thousand twenty five ಬಂದಿದೆ ಇವಾಗ. ಪಾಸಿಟಿವ್ ಆಗಿ ಹೆಜ್ಜೆ ಇಟ್ಟಿದ್ದೀರಾ ಸಕ್ಸಸ್ ಆಗಬೇಕಂತ. ಅಂದರೆ ಯಾವುದ್ರಲ್ಲಿ ಸಕ್ಸಸ್ ಆಗಬೇಕಂತ ನಿಮ್ಮ ಐಡಿಯಾ ಇದೆ?
ಜಾಬಲ್ಲಿ ಸರ್.
ಜಾಬಲ್ಲಿ.
Okay, good luck and all the best. ಈ ವರ್ಷ ನಿಮ್ದಾಗ್ಲಿ. Congratulations advance, best of luck. ನಿಮ್ಮ ಹೆಸರು?
ಪಾಂಡುರಂಗ ಅಂತೇಳಿ.
ಹೆಂಗೆ ಕೆಲಸ ಮಾಡ್ಕೊಂಡಿದ್ದೀರಾ?
ನಾವು ಹಂಗೆ ಕಾಲೇಜ್ ಓದ್ತಾ ಇದ್ದೀವಿ.
ಮೊದಲನೇದಾಗಿ ನಿಮಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
Thank you sir.
And ನಮ್ಮ ಪ್ರಶ್ನೆ ಏನಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗೀತು. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಎಷ್ಟು ಪಡ್ಕೊಂಡಿದ್ದೀರಾ ಮತ್ತೆ ಎಷ್ಟು ಕಳ್ಕೊಂಡಿದ್ದೀರಾ?
ಸರ್, ನಾನು ಇಪ್ಪತ್ತೈದರಲ್ಲಿ ನನ್ನ ಲವ್ನ ಸಕ್ಸಸ್ ಮಾಡ್ಕೊಂಡಿದ್ದೀನಿ. ಅದ್ರ ಬಿಟ್ಕೊಂತನೂ ಇಪ್ಪತ್ನಾಲ್ಕರಲ್ಲಿ ಎಷ್ಟು ನೋವು ಅನುಭವಿಸಿದ್ದೀನೋ ಇಪ್ಪತ್ನಾ ಇಪ್ಪತ್ತೈದರಲ್ಲಿ ಅಷ್ಟು ನೋವು ಅನುಭವಿಸಲ್ದೇ ಇರೋ ಲೈಫ್ನ ಚೇಂಜ್ ಮಾಡ್ಕೊಳೋ ಅಂತ ಇದ್ದೀನಿ ಬ್ರೋ.
ಸೊ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ತುಂಬ ಕಳ್ಕೊಂಡಿದ್ದೀರಾ, ತುಂಬ ನೋವು ಪಟ್ಟಿದ್ದೀರಾ. ಯಾವುದೇ ಸಲುವಾಗಿ ನೋವು ಪಟ್ಟಿದ್ದೀರಾ?
ಲವ್ ಲವ್ ವಿಷಯದಾಗಲಿ ಅಲ್ಲಿ ಬ್ರೋ, ಮನೆ ವಿಷಯದಾಗಲಿ ಕಷ್ಟ ಅಂದರೆ ತುಂಬಾ ಬ್ರೋ. ಆ ಥರ ಅನುಭವಿಸಿದ್ದೀನಿ ಬ್ರೋ. ಅವ್ನು ನೆನ್ಸ್ಕೊಂಡ್ರೆ ಒಂಥರ.
ಓಕೆ ಓಕೆ ನೆನ್ಸ್ಕೋಬೇಡಿ. ಆ್ಯಂಡ್ ಗುಡ್ ಥಿಂಕ್ ಏನಿದೆ ನಿಮ್ದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ? ಖುಷಿ ಪಡುವಂಥ ವಿಷಯ ಯಾವ್ದು ಸಿಕ್ಕಿದೆ ನಿಮಗೆ?
ಗುರು, ದುಡ್ಡು ಮಾಡ್ಬೇಕು ಗುರು, ದುನಿಯಾ ಆಳ್ಬೇಕು ಗುರು, ದುಡ್ಡು ಮಾಡ್ಬೇಕು.
ಸರ್, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಸಲ್ಮಾನ್ ಅಂತ.
ಕಬ್ಬನ ವ್ಯಾಪಾರ ಮಾಡ್ತೀವಿ.
ಹ್ಞೂ ಸರ್, ಕಬ್ಬಿನ ವ್ಯಾಪಾರ.
ಹೇಗೆ ನಡೀತದೆ ವ್ಯಾಪಾರ ಎಲ್ಲ?
ಚೆನ್ನಾಗಿದೆ ಸರ್, ಎಲ್ಲ ನಿಮ್ಮಂಥ ಆಶೀರ್ವಾದ ಸರ್.
ನಂದೇನು ಆಚಾರ ಎಲ್ಲ ಗಾಡ್ಸ್ ಪ್ಲಾನು. ಆ್ಯಂಡ್ ನಿಮಗೆ ಮೊದಲನೇದಾಗಿ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ನಿಮಗೂ ಸೇಮ್ ಟು ಸರ್.
ಅಂಡ್ ನಮ್ಮ ಪ್ರಶ್ನೆ ಏನಪ್ಪಾ ಅಂದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಮುಗೀತು. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಎಷ್ಟು ಪಡ್ಕೊಂಡಿದ್ದೀರಾ ಮತ್ತೆ ಎಷ್ಟು ಕಳ್ಕೊಂಡಿದ್ದೀರಾ ನಿಮ್ಮ ಲೈಫಲ್ಲಿ?
ಪಡ್ಕೊಂಡಿಂದ ಜಾಸ್ತಿ ಕಳ್ಕೊಂಡಿನಿ ಸರ್.
ಸೊ ಏನ್ ಕಳ್ಕೊಂಡಿದ್ದೀರಾ ನಿಮ್ಮ ಲೈಫಲ್ಲಿ?
ಹಂಗೆ ಸರ್, ಎಲ್ಲ ಬರೀ ಜನ ಈಗ ಜನ ದುಡ್ಡಿಗೆ ಬೆಲೆ ಕೂಡ ಜಾಸ್ತಿ ಅದಾರೆ ಸರ್. ಈಗ ಮನುಷ್ಯತ್ವ ಬೆಲೆ ಕೊಡೋದು ಕಮ್ಮಿ ಅದಾರೆ. ಎಲ್ಲ ಆಸ್ತಿ ಅದು ಎಲ್ಲ ಬರೀ ಅದೇ ಕೇಳ್ತಾರೆ.
ಸೊ ನಿಮ್ಮಿಂದ ದುಡ್ಡಿಗೋಸ್ಕರನೇ ತುಂಬಾ ಜನ ಕಳ್ಕೊಂಡಿದ್ದೀರಾ ಅಂತ ಹೇಳ್ತಿದ್ರ.
ಹಂಗೇನಿಲ್ಲ ಸರ್, ಬರೀ ರಿಲೇಷನ್ಶಿಪ್ ಒಂದು ಸ್ವಲ್ಪ ಜಾಸ್ತಿ ಎಲ್ಲ ಬರೀ ಹಂಗೆ ಇದೆ ಸ್- ದುಡ್ಡಿಗೆ ಬೆಲೆ ಕೊಡೋರು ಅದಾರ.
ಓಕೆ, ಏನ್ ಪಡ್ಕೊಂಡಿದ್ರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ?
ಪಡ್ಕೊಂಡಿದ್ದು ಕಮ್ಮಿ ಸರ್, ಕಳ್ಕೊಂಡಿದ್ದು ಜಾಸ್ತಿ.
ಓಕೆ, ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ಪ್ಲಾನ್ ಏನಿದೆ ನಿಮ್ದು? ಏನ್ ಆಗ್ಬೇಕಂತ ಮಾಡಿದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಿಮ್ಮ ಐಡಿಯಾ ಏನಿದೆ?
ಐಡಿಯಾ ಅಂತ ಏನಿಲ್ಲ ಸರ್, ಸಾಕು ನಮ್ಮ ಅಪ್ಪ ಅಮ್ಮಗೆ ಚೆನ್ನಾಗಿ ನೋಡ್ಕೊಂಡು ಹೋದ್ರೆ ಸಾಕು, ಅದೇ ಸಾಕು. ಅದು ಬಿಟ್ಟರೆ ಏನಿಲ್ಲ sir.
Okay, all the best and ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತ ಇದ್ದೀನಿ. ಸರ್, ನಿಮ್ಮ ಹೆಸರು?
ಮಲ್ಲಿಕಾರ್ಜುನ್.
ಏನ್ ಕೆಲಸ ಮಾಡ್ತಿದ್ದೀರಾ?
ಸಿ ಸಿ ಕ್ಯಾಮ್ರಾ ವರ್ಕ್ ಮಾಡ್ತೀನಿ.
ಆ್ಯಂಡ್ ಮೊದಲೇದಾಗಿ ನಿಮಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
Thank you, ನಿಮಗೂ ಕೂಡ.
Thank you so much. And ನಮ್ಮ ಪ್ರಶ್ನೆ ಏನಂದ್ರೆ ಸರ್, ಇವಾಗ ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗೀತು. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಎಷ್ಟು ಪಡ್ಕೊಂಡಿದ್ದೀರಾ ಮತ್ತು ಎಷ್ಟು ಕಳ್ಕೊಂಡಿದ್ದೀರಾ ನಿಮ್ಮ ಲೈಫಲ್ಲಿ?
ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾವು ಜಾಸ್ತಿ ಕಳ್ಕೊಂಡಿಲ್ಲ, ಪಡ್ಕೊಂಡಿದ್ದೀವಿ. ಬಟ್ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ತುಂಬ ಖುಷಿ ಕೊಟ್ಟಿದೆ.
ಬಟ್ ಏನು ಕಳ್ಕೊಂಡು ಏನು ಪಡ್ಕೊಂಡಿದ್ದೀರಾ ಸರ್ ನೀವು ಖುಷಿ ಪಡುವಂಥ ವಿಷಯ ಅದರಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ?
ಅದೇ ಎಲ್ಲ ಗುಡ್ ಮೆಮ್ರೀಸ್, ಗುಡ್ ಮೆಮ್ರೀಸ್ ಎಲ್ಲ ತುಂಬ ಇದ್ದಾವೆ. ಹ್ಞೂ
ಸೊ ಯಾವುದಾದ್ರೂ ಒಂದು ಹೇಳಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಹ್ಯಾಪಿ ಆಗಿದ್ದೀರಾ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾವು ಟ್ರಿಪ್ಪು ಆ ಥರ ಎಲ್ಲ ನಾವು ಭಾಳ ಎಂಜಾಯ್ ಮಾಡಿದ್ವಿ. ಬಟ್ ಇಪ್ಪತ್ತೈದು ಏನಾಗುತ್ತೋ wait and see.
And two thousand twenty five ಈಗ ಎಂಟ್ರಿ ಕೊಡ್ತಾ ಇದೆ. ಸೊ ಪಾಸಿಟಿವ್ ಆಗೇ ಮುನ್ನುಗ್ತಾ ಇದ್ದಾರೆ ಇವಾಗ ಎರಡು ಸಾವಿರದ ಇಪ್ಪತ್ತೈದಕ್ಕೆ. ಆ್ಯಂಡ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೊದಲ ಗುರಿ ಏನಾಗಿದೆ ನಿಮ್ದು, ಎಕ್ಸ್ಪ್ಲೇನ್ ಮಾಡ್ತೀರಾ?
ನನ್ನ ಮೊದಲನೇ ಗುರಿ ಒಳ್ಳೆಯ ಕೆಲಸ ಮಾಡಿ ಇನ್ನೂ ಎತ್ರಕ್ಕೆ ಬೆಳಿಬೇಕು ಅನ್ನೋದೈತೆ.
ಸರ್, ನಿಮ್ಮ ಹೆಸರು?
ಮಾಬು ಅಂತ ಸರ್.
ಯಾವ ಸರ್?
ಇದೇ ಊರು harapanahalli.
ಏನು ಕೆಲಸ ಮಾಡ್ಕೊಂಡಿದ್ದೀರಾ?
ಇಲ್ಲಿ ಶೋರೂಮಲ್ಲಿ ಸ್ಪೇರ್ ಇನ್ಚಾರ್ಜ್ ಇದ್ದೀನಿ.
ಮೊದಲನೇದಾಗಿ ನಿಮಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ನಿಮಗೂ ಸಹ ಸಹೋದರ.
Thank you so much. And ನಮ್ಮ ಪ್ರಶ್ನೆ ಏನಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗೀತು. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಎಷ್ಟು ಪಡ್ಕೊಂಡಿದ್ದೀರಾ ಮತ್ತು ಎಷ್ಟು ಕಳ್ಕೊಂಡಿದ್ದೀರಾ?
ಏನಿಲ್ಲ, ಆವ್ರೇಜಲ್ಲಿ ಎಲ್ಲ ಇದೆ, ಸೇಮ್ ಇದೆ. ಖುಷಿನೂ ಇರ್ ಬರುತ್ತೆ, ದುಃಖನೂ ಬರುತ್ತೆ, ಯಾವುದೇ ರೀತಿ ಏನಿಲ್ಲ, ಸೇಮ್ ಇದೆ.
ಆ್ಯಂಡ್ ನಿಮಗೆ ತುಂಬ ಫೀಲಿಂಗ್ ಆಗಿ ಲೈಕ್ ಸ್ಯಾಡ್ನೆಸ್ ಇರೋ ಒಂದು ಮೂಮೆಂಟ್ ಯಾವ್ದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ?
ಇದ್ರ ಯಾಕಂದರೆ ಫ್ರೆಂಡ್ಸ್ನೆಲ್ಲ ಸ್ವಲ್ಪ ಇದು ಮಾಡ್ಕೊಂತ ಹೋಗಿ ಕಳ್ಕೊಂತ ಹೋಗ್ತೀವಿ, ಕೆಲಸದ ಮೇಲೆ ಬ್ಯುಸಿ ಆದರೆ ಆ ರೀತಿ ಆಗುತ್ತೆ.
ಆ್ಯಂಡ್ ನಿಮಗೆ ಗುಡ್ ಥಿಂಕ್ ಅಂದರೆ ಹೊಸ ವಿಷಯ, ಲೈಕ್ ಖುಷಿ ಪಡುವಂಥ ವಿಷಯ ಸಿಕ್ಕಿದ್ದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವ್ದು ಅಂತ ಹೇಳ್ತೀರಾ?
ಎಲ್ಲ ಒಂದೊಂದು ಟೈಮ್ ಅವ್ರು ಮುಂದೆ ಫ್ರೆಂಡ್ಸ್ ಸಿಗ್ತಾರಲ್ಲ ಆ ಟೈಮಲ್ಲಿ ಆ ರೀತಿ ಆಗುತ್ತೆ.
ಓಕೆ, ಮುಂದೆ ನಿಮ್ಮ ಪ್ಲಾನ್ ಏನಿದೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ?
ಇಲ್ಲೇ ಸ ಇಲ್ಲೇ ಕಂಟಿನ್ಯೂಸ್ ಕೆಲಸ ಮಾಡೋದು ಶೋರೂಮಲ್ಲೇ.
ಕೆಲಸ ಮಾಡಿ. Okay, and all the best. And next ನಿಮ್ಮ ಗೋಲ್ ಏನಿದೆ?
ಇಲ್ಲ ಸರ್, ಶೋರೂಮಲ್ಲೇ ಇದ್ರ ಕೆಲಸ ಇಂಪ್ರೂವ್ಮೆಂಟ್ ಮಾಡೋದು ಅಷ್ಟೇ.
ಓಕೆ, ನಿಮ್ಮ ಹೆಸರು?
ಪುಟ್ಟರಾಜ್.
ಯಾವ ಸರ್?
harapanahalli.
ಏನು ಕೆಲಸ ಮಾಡ್ಕೊ ಓಕೆ, ಏನು ಕೆಲಸ ಮಾಡ್ಕೊಂಡಿದ್ದೀರಾ?
ಕ್ಯಾಂಪ್. ಬೇಲ್ದಾರ್ ಕೆಲಸ.
ಓಕೆ, ನಿಮಗೆ ಮೊದಲನೇದಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಹ್ಞೂ, ಆರ್ಥಿಕ ಅದೇ ನಿಮಗೆ ಶುಭಾಶಯಗಳು.
Thank you so much. And ನಮ್ಮ ಪ್ರಶ್ನೆ ಏನಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗೀತು.
ಹಾಂ,
ಸೊ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಎಷ್ಟು ಪಡ್ಕೊಂಡಿದ್ದೀರಾ ಮತ್ತು ಎಷ್ಟು ಕಳ್ಕೊಂಡಿದ್ದೀರಾ?
ಏನು ಪಡ್ಕೊಂಡಿಲ್ಲ, ಭಾಳ ಕಳ್ಕೊಂಡಿದ್ದೀನಿ ದುಡ್ಡು, ಭಾಳ ಲಾಸ್ ಆಗಿದ್ದೀನಿ, ಭಾಳ ಬೇಜಾನ್ ಕಷ್ಟಪಡ್ತಾನೆ. ಅಂದ್ರೆ ಸುಖ ಇಲ್ಲ, ಸಂತೋಷ ಇಲ್ಲ,
ಅಂದರೆ ಗುಡ್ ನ್ಯೂಸ್ ಅಂತ ಏನಿಲ್ವಾ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ?
ನ್ಯೂಸ್ ಏನೇನಿಲ್ಲ,
ಬರೀ ಕಳ್ಕೊಂಡಿರೋದಾಗಿದೆ.
ಕಳ್ಕೊಂಡಿರೋದು.
ಆ್ಯಂಡ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಿಮ್ಮ ಪ್ಲಾನ್ ಏನಿದೆ, ಯಾವ ಥರ ಇರ್ಬೇಕಂತ ಮಾಡಿದಿರಾ?
ಪ್ಲ್ಯಾನ್ ನಾನು ಚೆನ್ನಾಗಿರ್ಬೇಕಂತ ಮಾಡೀನಿ. ಒಳ್ಳೆ ಚೆನ್ನಾಗಿರ್ಬೇಕು, ಒಳ್ಳೆ ದುಡಿಮೆ ಮಾಡ್ಬೇಕು, ಒಳ್ಳೆ ಹೆಸ್ರು ಮಾಡ್ಬೇಕಂತ ಅದ.
ಓಕೆ ಗೈಸ್, ನೋಡಿದ್ರಲ್ವಾ ವಿಡಿಯೋನ? ನಾನು ಮುಂಚೆನೇ ಹೇಳಿದೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಅನ್ನೋದು ಕೆಲವರ ಬಾಳಲ್ಲಿ ಬೆಳಕಾಗಿದೆ, ಇನ್ನು ಕೆಲವರ ಬಾಳಲ್ಲಿ ಕತ್ಲಾಗಿದೆ. ಸೊ ನಿಮ್ ಮುಂದೆನೆ ಕೂಡ ಎಲ್ಲರೂ ರಿವ್ಯೂ ಮಾಡಿದೀನಿ, ಹಾಗೆ ಎಲ್ಲರೂ ಕೂಡ ಅವರು ಒಪಿನಿಯನ್ ಹೇಳಿದ್ದಾರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅವ್ರ ಲೈಫಲ್ಲಿ ಹೇಗಿತ್ತು ಅಂತ. ಬಟ್ ನಾನು ಹೇಳೋದಿಷ್ಟೇ, ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಹೆಜ್ಜೆ ಇಟ್ಟಿದ್ದೀರಾ, ಪಾಸಿಟಿವ್ ಆಗಿ ಹೆಜ್ಜೆ ಇಡಿ ಆ್ಯಂಡ್ ಒಳ್ಳೇದಾಗ್ಲಿ. ಹಾಗೆ ನಿಮ್ಮ ಲೈಫಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೇಗಿತ್ತು, ಗುಡ್ ಥಿಂಗ್ಸ್ ಏನು ಆ್ಯಂಡ್ ಬ್ಯಾಡ್ ಥಿಂಗ್ಸ್ ಏನು, ಅಂದ್ರೆ ಕಳ್ಕೊಂಡಿರೋದೆಷ್ಟು ಮತ್ತೆ ಪಡ್ಕೊಂಡಿರೋದೆಷ್ಟು ಕಮೆಂಟ್ ಮಾಡಿ. If you don't mind, ನೀವೇನು ಅನ್ಕೊಳ್ಳಲ್ಲ ಅಂದ್ರೆ ಕಮೆಂಟ್ ಮೂಲಕ ನೀವು ತಿಳಿಸ್ಬೋದು. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿರ್ತೀನಿ. ಇಷ್ಟ ಆಗಿದ್ರೆ ಎಲ್ರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.